अदर रे।
ದಯಮಾಡಿ ಎಲ್ಲರೂ ಶಾಂತಿಯನ್ನು ಕಾಪಾಡ್ಕೋಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡುತ್ತಾ, ಮೊದಲನೇದಾಗಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇದುವರೆಗೆ ನಾನು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ಆದ್ರೂ ಕೂಡ ನಾನು ಇವತ್ತು ಬರ್ತೀನಿ ಇಲ್ಲೋ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿರಂತ ಬುಡ್ಡಪ್ಪ, ಇನ್ನೊಬ್ರು ಕಿಸಾನು, ಇವ್ರುಗಳು ಏನದಾರ, ಈ ಒಂದು ದೇವರಲ್ಲ, ಈ ಒಂದು ಕುಸ್ತಿಯ ಮೇಲೆ, ನಂತರ ಈ ಊರಿನ ಮೇಲೆ ಅವ್ರಿಗೆ ಇರುವಂತ ಪ್ರೇಮ ನೋಡಿದ್ರೆ ನನ್ಗ ನಿಂದಿರ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಏನಂದ್ರು, "ಇಲ್ಲ ಅಣ್ಣ, ನೀನ್ ಬರ್ಲೇಬೇಕಂತಂದ್ರು." ನಂದೊಂದು ಕೆಲಸ ಇತ್ತು ಇವತ್ತು. ಕೆಲಸ ಇದ್ರೆ DC madam ಹತ್ರ ಹೋಗಿದ್ದು, ಅವ್ರು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ನಂತರ ಅವ್ರು ಭೇಟಿ ಮಾಡಿ ಬರೋದ್ರಲ್ಲಿ ನನ್ಗೆ ಸುಮಾರು 6 ಗಂಟೆ, 7 ಗಂಟೆ ಅಲ್ಲೇ ಆಯ್ತು. ನನಗೆ 80 ಕಿಲೋಮೀಟರ್ ದೂರ ಆಗುತ್ತೆ ಇಲ್ಲಿ. ಅಣ್ಣ, ನಾನು ಬರ್ಲಿಕ್ಕೆ ಆಗಿಲ್ಲ, ದಯಮಾಡಿ ಮುಗಿಸ್ರಿ ಅಂದ್ರೆ, "ಏ, ಇಲ್ಲ ರೀ, ನೀವು ಬರ್ಲೇಬೇಕು, ಏನಾರು ಮಾಡಿ, ನೀವು ಬರೋತನ ನಾನು ಕಾರ್ಯಕ್ರಮನೇ ನಡ್ಸಲ್ಲ" ಅಂತಂದ್ರು. ಈಗ ಏನ್ ಮಾಡೋದಪ್ಪ ಅಂತೇಳಿ ಮುಗಿಯರ್ಕ ಒಂದು ಮಾತ್ರ ನಾನು ನನ್ನ ಕಾರಿನಲ್ಲಿ ಬ್ಯಾಟ್ರಿ ಕೆಟ್ಟೋಗಿದೆ, ಅದು ಗ್ಯಾರಂಟಿ ಇದೆ. ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ನನ್ನ ಇನ್ನೊಂದ್ 2 ದಿವಸ ನಿಂದ್ರಪ್ಪ, ಚೇಂಜ್ ಮಾಡ್ಕೊಡ್ತೀವಿ ಅಂತಂದಿದ್ರು. ಈಗ ನಾನು ಬರ್ಲಿಕ್ಕೆ 80 ಕಿಲೋಮೀಟರ್ ದೂರ ಆಗ್ತದೆ ಗಾಡಿಲಿಂದ ಬರ್ಬೇಕಾದ್ರೆ. ನನ್ಗೆ ಬಹಳ ತ್ರಾಸ ಆಗ್ತದೆ, ಏನ್ ಮಾಡೋದು ಅಂತಂದ್ರೆ ಮನೆಗೆ ಕೇಳಿದ್ರೆ ನಮ್ಮ ಮನೆ ಮಿಸಸ್ ಅವ್ರು ನೋಡಿ ಅಂತಂದ್ರು, ಯಾವ ಸೇವಾಲಾಲ್ ಜಾತ್ರೆಗೆ ಹೊಂಟಿನಿ ಅಂತ ಹೇಳ್ತೀನಿ. ಆಯ್ತಾ, ಮತ್ತೆ ನೀನ್ ನಿಂದಿರ್ತಾನೆ ಹೋಗ ಅಂತೇಳಿ ಅವ್ರು ನನ್ಗೆ ಡಾಕ್ಲಾಸ್ ಮಾಡಿ ದೊಬ್ಬಿ ಕೊಟ್ಟು ಸ್ಟಾರ್ಟ್ ಮಾಡಿಕೊಟ್ಟಾರ ಗಾಡಿ. ಅಲ್ಲಿಂದ ಇಲ್ಲಿ ಬರೋತನ ನಿಜವಾಗ್ಲೂ ಹೇಳ್ತೀನಿ, ಎಲ್ಲಿ ಒಂದು ತವಿ ಕೈ ಕೊಡ್ಲಿಲ್ಲ ಗಾಡಿ. ಅದು ಒಂದು ಪವಾಡ. ಇನ್ನೊಂದು ಪವಾಡ ಅಂತಂದ್ರೆ ಈಗೇನಾದ್ರು ಬೆಂಕಿ ಹತ್ತಿತ್ತು, ಅದು ಹತ್ತಿದಲ್ಲಿ ಎಲ್ಲಿ ಆರಿದ ಇತಿಹಾಸಗಳಿಲ್ಲ. ಇಲ್ಲಿ ಮಾತ್ರ ಇನ್ನೂ ಹತ್ತತ್ತದಾಗಿ ಪಾಪ ಯಾರು ನೋಡಿದ್ರೋ ಗೊತ್ತಿಲ್ಲ, ಮುತ್ತೇನೆ ಅವರ ಮೈ ಮೇಲೆ ಹೋಗಿ ಹೇಳಿದ್ರು ಗೊತ್ತಿಲ್ಲ, ಇಮಿಡಿಯೇಟ್ಲಿ ಅದು ಆರಿತು. ಇದನ್ನು ಎರಡು ಪವಾಡ ಕಂಡಿದ್ದೆ ನನಗೆ ಇವತ್ತು. ಆ ಸಂತ ಸೇವಾಲಾಲ್ ಮುತ್ತೆ ಬಹಳಷ್ಟು ಪವಾಡ ಪುರುಷ ಅದಾನ. ಅದಕ್ಕಾಗಿ ಇಲ್ಲಿ ಬಂದಂತ ಜನಗಳು, ಇಲ್ಲಿ ಇರುವಂತವ್ರು ಕೂಡ ಆ ಮುತ್ಯನ ಆಶೀರ್ವಾದ ಇರ್ಲಿ. ನಂತರ ಈಗ ಕೈಕುಸ್ತಿಯಲ್ಲಿ ಬಂದವರು ನಿಧಾನವಾಗಿ ಆಡಿ, ಕತ್ತಲಾಗಿದೆ, ನಂತರ ನಿಧಾನವಾಗಿ ಹೋಗ್ಲಿ. ಆದ್ರೆ ಇನ್ನೊಂದು ಬಹಳ ನನ್ಗೆ ಇಷ್ಟವಾಗಿದ್ದು ಏನಂತಂದ್ರೆ, ಇವ್ರಿಬ್ರು ನನಗೆ ಫೋನ್ ಮಾಡಿ, ಇಲ್ಲಿ ಬಹಳಷ್ಟು ಜನ ಇದ್ರು ಅವ್ರ ಒಡನಾಟದಲ್ಲಿ, ಆದ್ರೆ ಫೋನ್ ಮಾಡಿದ್ರು ಅವ್ರಿಬ್ರೇ ನನಗೆ ಮಾತಾಡ್ಲಿಕ್ಕೆ. 7ನೇ ದಿವಸ ನಾವೆಲ್ಲರೂ ಕುಂತೀವಿ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಮಾಡಿದ್ವಿ. ಅದಕ್ಕಾಗಿ ನೀವು ಬರ್ಲೇಬೇಕಂತ ಹೇಳಿ ನಮ್ಮ ಬುಡ್ಡಪ್ಪನವರು, ನಮ್ಮ ಕಿಸಾನು, ಇವರೆಲ್ಲರೂ ಬಹಳ ನನಗೆ ಪ್ರೀತಿಯಿಂದ, ಹತ್ತಿನಿಂದ ನಾನು ಪ್ರೀತಿಯಿಂದ ಕರೆದಕ್ಕಾಗಿ ಅಷ್ಟು ದೂರದಿಂದ ಬಂದಿದ್ದೀನಿ. ಅದಕ್ಕಾಗಿ ತಡ ಆಗಿದೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು. ನಮಸ್ಕಾರ. ನನಗೆ ಪ್ರೀತಿಯಿಂದ ಕರೆಸಿ ಅವರು ಸನ್ಮಾನ ಮಾಡಿ ಬೆಳ್ಳಿ ಉಂಗುರ ಇಟ್ಟು ನಂತರ 2,500 ರೂಪಾಯಿ ಬಹುಮಾನ ಕೊಟ್ಟರು. ಅತಿ ಪ್ರೀತಿಯಾಗಿ ನನ್ನನ್ನು ಬರಮಾಡಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅವರಿಗೆ ನನಗೆ ಅನ್ಸೋ ಪ್ರಕಾರ ಈ ಆಟದ ಮೇಲೆ, ದೇವರ ಮೇಲೆ ಅಷ್ಟೇ ಅಲ್ಲ, ಸಮಾಜದ ಮೇಲೆ ಕೂಡ ಬಹಳಷ್ಟು ಕಾಳಜಿ ಇದೆ. ಅವರು ಸಮಾಜದ ಬಗ್ಗೆ ಬಹಳಷ್ಟು ನನಗೆ ಮಾತಾಡಿದ್ರು. ಯಾಕಂದ್ರೆ ಈಗ ಅವೆಲ್ಲ ಇಲ್ಲಿ ವಿಸ್ತಾರ ಮಾಡ್ಲಿಕ್ಕೆ ಸಮಯ ಇಲ್ಲ. ಸಮಯದ ಅಭಾವದಿಂದ ಇನ್ನೊಂದು ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಈ ತಾಂಡಕ್ಕೆ ಈ ಒಂದು ಟ್ರಸ್ಟ್ ಏನಿದೆ, ಸೇವಾಲಾಲ್ ಟ್ರಸ್ಟ್, ನಮ್ಮ ಗುಡ್ಡಪ್ಪನವರು, ಕಿಶನ್ ಅವರು, ಎಲ್ಲರೂ ಕೂಡ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಈಗ ಆಟ ಶುರು ಮಾಡೋಣ. ಧನ್ಯವಾದಗಳು. ಇನ್ನೊಂದು ಹೇಳ್ತೀನಿ, ದಯಮಾಡಿ ಈ ಆಟ ನಾನು ಹೀಗೆ ಬಿಡಲ್ಲ. ಈಗಾಗಲೇ ನಾನು ಇದನ್ನು ಒಂದು ಟೂರ್ನಮೆಂಟ್ ರೆಡಿ ಮಾಡಿಸ್ತಾ ಇದ್ದೀನಿ. ಒಂದು ಫಿಸಿಕಲ್ ಟೀಚರ್ ಬೆಂಗಳೂರಲ್ಲಿ ಇರ್ತಾರೆ ಅವರು, ಅವ್ರ ಜೊತೆಯಲ್ಲಿ ಮಾತಾಡಿ ನಾನು ಅದನ್ನೆಲ್ಲ ಮ್ಯಾಪ್ ರೆಡಿ ಮಾಡಿಸಿದ್ದೀನಿ. ಅದು ಒಂದು ಇನ್ನೊಂದು 8-10 ದಿವಸದಲ್ಲಿ ಆ ವಿಡಿಯೋ ನಮ್ಮ ಒಂದು ಚಾನೆಲ್ ಅಲ್ಲೇ ಬರುತ್ತೆ. ಅದು ಇಲ್ಲೇ ಯಾದಗಿರಿ ಡಿಸ್ಟ್ರಿಕ್ಟ್ ನಲ್ಲೇ ಮಾಡೋಣ ಕಾರ್ಯಕ್ರಮ ಅಂತ ಇದ್ದಾರೆ. ಅದಕ್ಕಾಗಿ ಮೊದಲನೇದಾಗಿ ಒಂದು ಟೂರ್ನಮೆಂಟ್ ಇಲ್ಲೇ ಮಾಡೋಣ. ಮಾಡಿದ ನಂತರ ಆ ಟೂರ್ನಮೆಂಟ್ಗೆ ಲಾಸ್ಟ್ ಫೈನಲ್ ಬಹುಮಾನ ಏನಿರ್ತದೆ, ಅಲ್ಲಿ ಮಿನಿಸ್ಟರ್ ಆಗಲಿ ಅಥವಾ MLA ಕೈಯಿಂದ ಕೊಡಿಸಿ ಇದನ್ನ ಗೌರ್ಮೆಂಟ್ ಹೋಗೋದನ್ನ ನಾವು ಬಿಡಬಾರ್ದು ಅನ್ನೋ ಒಂದು ಆಶೆಯಿಂದ ನಾನು ಬೆನ್ನತ್ತಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇದ್ರೆ ಇದನ್ನ ಗೌರ್ಮೆಂಟ್ ಮುಟ್ಸೋತನ ಬಿಡೋದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳ್ತೀನಿ. ಧನ್ಯವಾದಗಳು, ನಮಸ್ಕಾರ.